ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಸಿದ್ದು ಸಂಪುಟದ ಮಂತ್ರಿಗಳು ಯಾರು, ಅವರು ಯಾವ ಸಮುದಾಯಕ್ಕೆ ಸೇರಿದವರು, ಇವರಲ್ಲಿ ಲಿಂಗಾಯತರು ಎಷ್ಟು, ಒಕ್ಕಲಿಗರೆಷ್ಟು ಮತ್ತು ದಲಿತ ಸಮುದಾಯಕ್ಕೆ ಸೇರಿದವರೆಷ್ಟು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಒಂದು ಕ್ಷಮೆಯ ಮಾತು. ಈ ಒಂದು ಮಾಹಿತಿಯ ಉದ್ದೇಶ ಜಾತಿ ಜಾತಿ ಅಂತ ಎತ್ತಿ ತೋರಿಸುವುದಾಗಿಲ್ಲ. ಆದರೆ ಯಾವ ಜಾತಿಯವರು ಎಷ್ಟು ಮಂತ್ರಿ ಸ್ಥಾನ ಹೊಂದಿದ್ದಾರೆ ಎಂಬ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುವುದಾಗಿದೆ. ಈ ಒಂದು ಮಾಹಿತಿಯಿಂದ ಯಾರಿಗಾದರೂ ನೋವಾಗಿದ್ದರೆ ಕ್ಷಮೆ ಇರಲಿ. ಸಿದ್ದರಾಮಯ್ಯ ಕುರುಬ ಸಮುದಾಯ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಖಾತೆ ಜೊತೆಗೆ ಹಣಕಾಸು, ಗುಪ್ತಚರ ಇಲಾಖೆ ಸೇರಿ ಇನ್ನೂ ಕೆಲವು ಖಾತೆಗಳನ್ನು ಹೊಂದಿದ್ದಾರೆ. ಡಿ ಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯ. ಮುಂದಿನ ಮುಖ್ಯಮಂತ್ರಿ ಎಂದು ಹೇಳುವ ಇವರು ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಮತ್ತು ಬೆಂಗಳೂರು ಅಭಿವೃದ್ಧಿ ಹಾಗೂ ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ಸಮುದಾಯ. ಕರ್ನಾಟಕದಲ್ಲಿ ಇವರು ಗೃಹ ಸಚಿವರಾಗಿದ್ದಾರೆ. ಎಚ್ ಕೆ ಪಾಟೀಲ್ ಲಿಂಗಾಯತ ಸಮುದಾಯ. ಕಾನೂನು ಮತ್ತು ಸಂಸದೀಯ ಪ್ರವಾಸೋದ್ಯಮ ಸಚಿವರಾಗಿದ್ದಾರೆ. ಮುನಿಯಪ್ಪ ಇವರು ದಲಿತ ಸಮುದಾಯದವರು. ಇವರು ಕರ್ನಾಟಕದಲ್ಲಿ ಆಹಾರ ಸಚಿವರಾಗಿದ್ದಾರೆ. ramalingareddy ಒಬಿಸಿ ರೆಡ್ಡಿ ಸಮುದಾಯಕ್ಕೆ ಸೇರಿದ ಇವರು ಕರ್ನಾಟಕದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. MB Patil Lingayat ಸಮುದಾಯ. ಸಿದ್ದು ಸಂಪುಟದ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಕೆ ಜೆ ಜಾರ್ಜ್ ಇವರು ಕ್ರಿಶ್ಚಿಯನ್ ಸಮುದಾಯ. ಸಿದ್ದು ಸಂಪುಟದ ಇಂಧನ ಖಾತೆಯ ಸಚಿವರಾಗಿದ್ದಾರೆ. ದಿನೇಶ್ ಗುಂಡೂರಾವ್ ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಇವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ದಾರೆ. ಎಚ್ ಸಿ ಮಹದೇವಪ್ಪ ಇವರು ಎಸ್ ಸಿ ಸಮುದಾಯಕ್ಕೆ ಸೇರಿದವರು. ಸಮಾಜ ಕಲ್ಯಾಣ ಸಚಿವರಾಗಿದ್ದಾರೆ. satishjarakiholi ಇವರು ವಾಲ್ಮೀಕಿ ಸಮುದಾಯದವರು. ಇವರು ಪಿ ಡಬ್ಲ್ಯೂ ಡಿ ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೃಷ್ಣ ಬೈರೇಗೌಡ ಇವರು ಒಕ್ಕಲಿಗ ಸಮುದಾಯದವರು. ಇವರು ಕಂದಾಯ ಇಲಾಖೆಯ ಸಚಿವರಾಗಿದ್ದಾರೆ. priyankkharge ದಲಿತ ಸಮುದಾಯ. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಜೊತೆಗೆ I T B T ಸಚಿವರಾಗಿದ್ದಾರೆ. jamirahamadkhan Muslim ಸಮುದಾಯ. ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿದ್ದಾರೆ. ಶಿವಾನಂದ ಪಾಟೀಲ್ ಲಿಂಗಾಯತ ಸಮುದಾಯ. ಜವಳಿ ಹಾಗೂ ಸಕ್ಕರೆ ಖಾತೆ ಸಚಿವರಾಗಿದ್ದಾರೆ. ಶರಣಬಸಪ್ಪ ದರ್ಶನಾಪುರ ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಇವರು ಸಣ್ಣ ಕೈಗಾರಿಕೆ ಸಚಿವರಾಗಿದ್ದಾರೆ. ಈಶ್ವರ್ ಖಂಡ್ರೆ ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಇವರು ಅರಣ್ಯ ಸಚಿವರಾಗಿದ್ದಾರೆ. ಚಲುವರಾಯಸ್ವಾಮಿ ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಇವರು ಸಿದ್ದು ಸಂಪುಟದಲ್ಲಿ ಕೃಷಿ ಸಚಿವರಾಗಿದ್ದಾರೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಲಿಂಗಾಯತ ಸಮುದಾಯ. ಗಣಿ ಇಲಾಖೆ ಸಚಿವರಾಗಿದ್ದಾರೆ.
ರಹೀಂ ಖಾನ್, ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಇವರು ಹಜ್ ಹಾಗೂ ಪೌರಾಡಳಿತ ಸಚಿವರಾಗಿದ್ದಾರೆ. ಸಂತೋಷ್ ಲಾಡ್, ಮರಾಠ ಸಮುದಾಯಕ್ಕೆ ಸೇರಿದ ಇವರು ಕಾರ್ಮಿಕ ಸಚಿವರಾಗಿದ್ದಾರೆ. ಶರಣಪ್ರಕಾಶ್ ಉತ್ತರಪ್ಪ ಪಾಟೀಲ್, ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಾರೆ. ಆರ್ ಬಿ ತಿಮ್ಮಾಪುರ, ಎಸ್ಸಿ ಸಮುದಾಯ, ಅಬಕಾರಿ ಖಾತೆ ಸಚಿವರಾಗಿದ್ದಾರೆ. ಕೆ ವೆಂಕಟೇಶ್, ಒಕ್ಕಲಿಗ ಸಮುದಾಯ, ಪಶುಸಂಗೋಪನೆ ಸಚಿವರಾಗಿದ್ದಾರೆ. ಶಿವರಾಜ್ ತಂಗಡಗಿ, ಬೋವಿ ಸಮುದಾಯ, ಹಿಂದುಳಿದ ವರ್ಗ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿದ್ದಾರೆ. ಕೆ ಎನ್ ರಾಜಣ್ಣ, ವಾಲ್ಮೀಕಿ ಸಮುದಾಯ, ರಾಜ್ಯದ ಸಹಕಾರ ಸಚಿವರಾಗಿದ್ದಾರೆ. ಭೈರತಿ ಸುರೇಶ್, ಕುರುಬ ಸಮುದಾಯ, ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್, ಲಿಂಗಾಯತ ಸಮುದಾಯಕ್ಕೆ ಸೇರಿದ ಇವರು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಾರೆ. ಮಂಗಳ್ ವೈದ್ಯ, ಬೆಸ್ತ ಸಮುದಾಯ, ಬಂದರು ಹಾಗೂ ಮೀನುಗಾರಿಕಾ ಸಚಿವರಾಗಿದ್ದಾರೆ. ಮಧು ಬಂಗಾರಪ್ಪ, ಈಡಿಗ ಸಮುದಾಯ, ಇವರು ಶಿಕ್ಷಣ ಸಚಿವರಾಗಿದ್ದಾರೆ. ಎಂ ಸಿ ಸುಧಾಕರ್, ಇವರು ರೆಡ್ಡಿ ಸಮುದಾಯ, ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ. ಎಸ್ ಎಸ್ ಬೋಸರಾಜ್, ಕ್ಷತ್ರಿಯ ಸಮುದಾಯ, ಸಣ್ಣ ನೀರಾವರಿ ಸಚಿವರಾಗಿದ್ದಾರೆ. ಡಿ ಸುಧಾಕರ್, ಜೈನ ಸಮುದಾಯ, ಯೋಜನೆ ಮತ್ತು ಅಂಕಿ ಅಂಶಗಳ ಸಚಿವರಾಗಿದ್ದಾರೆ.